ಅಂತಂದರೆ ನೀವು ತುಂಬ ನೇಚರನ್ನು ಇಷ್ಟಪಡ್ತಿದ್ದೀರಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ಗಿಡ ಮರಗಳನ್ನೆಲ್ಲ ತೋರಿಸ್ಕೊಂಡು ಹೋಗುವಂತ ಬಂದೆ ಫ್ರೆಂಡ್ಸ್. ರೋಡ್ ಫ್ರೆಂಡ್ಸ್, ಇಲ್ಲೊಂದು ಹಾವು ಹೋಗ್ತಾ ಉಂಟು ನೋಡಿ, ಅಲ್ಲಿ ಕಾಣಿಸ್ತಿದೆ ಕಪ್ಪು ಲೈನ್ ಥರದ್ದು ನೋಡಿ. ನನ್ನ ಮಾತು ಕೇಳಿ ಅಲ್ಲೇ ನಿಂತು ಬಿಟ್ಟಿದೆ ಫ್ರೆಂಡ್ಸ್. ನೋಡಿ, ಇದು ಲಾಸ್ಟ್ ಕೊಯ್ಲು ಅಡಿಕೆ ಸಿಗೋದ್ರಲ್ಲಿ ಒಳಗಡೆ ಎಂತೆಂಥದ್ದು ಆಗಲಿಲ್ಲ ನೋಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ, let's go. Friends, ಈ ಕೋಳಿ ಹತ್ರ ಹತ್ರ ಬಂದರೂ ಸಾಕು, ತೋರ್ಕೊಂಡೇ ಬರ್ತದೆ, ದೊಡ್ಡ ಸಿಟ್ಟು. ಇದು ಫ್ರೆಂಡ್ಸ್ ನಾನು ಅಂದ್ಕೊಂಡಿದ್ದು ತಾವರೆ. ಆಮೇಲೆ ಇನ್ನೊಂದು ಸ್ವಲ್ಪ ಬ್ಲೂ ಆ್ಯಂಡ್ ಪರ್ಪಲ್ ಮಿಕ್ಸ್ ಇರ್ತದಲ್ಲ, ಅದು ಬಂದು ನೈದಿಲೆ. ಇದರಲ್ಲಂತೂ ಸಣ್ಣ ಸಣ್ಣ ಗಿಡಗಳು ಎಷ್ಟೊಂದು ರಾಶಿಯಾಗಿದೆ ಗೊತ್ತಾ. ಮತ್ತು ನಾನು ಇದರಲ್ಲಿ ಮೀನನ್ನು ತಂದು ಬಿಡೋದು ಯಾವಾಗಲೂ. ನಮ್ಮನೆ ಕೋಳಿಗಳೆಲ್ಲನೂ ಹೆಕ್ಕೊಂಡು ತಿಂದುಬಿಡ್ತವೆ ಫ್ರೆಂಡ್ಸ್. ಮೀನುಗಳನ್ನ ಬಿಡುವ ಅಂತಂದರೆ ಆಗೋದಿಲ್ಲ ಕೋಳಿಗಳ ಕಾಟದಲ್ಲಿ. ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಒಂದು 12 ಗಂಟೆಗೆ ಬಂತು. ನಾನು ಮನೆಯಿಂದ ಒಂದು 2 ನಿಮಿಷ ದೂರ ಬಂದಿದ್ದೀನಿ. ಯಾಕೆ ಅಂತಂದರೆ ನೀವು ತುಂಬ ನೇಚರನ್ನು ಇಷ್ಟಪಡ್ತಿದ್ದೀರಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ಗಿಡ ಮರಗಳನ್ನೆಲ್ಲ ತೋರಿಸ್ಕೊಂಡು ಹೋಗುವಂತ ಬಂದೆ ಫ್ರೆಂಡ್ಸ್, ರೋಡ್ ಹತ್ರನೇ. ಮತ್ತು ಇವಾಗ ಸೀತೆ ದಂಡೆ ಹೂವು ಆಗಿದೆ ನೋಡಿ. ಸಾಗುವಾನಿ ಮರಕ್ಕೆಲ್ಲ ಸೀತೆ ದಂಡೆ ಹೂವು ಆಗ್ತಾ ಇದೆ. ನಾನು ಹೋದ ವರ್ಷ ಇಲ್ಲೊಂದು ಕಾಣಿಸ್ತಾ ಇದೆಯಾ, ಅದು ವೈಟಲ್ಲಿದೆ, ತಗ್ಗದಲ್ಲೆಲ್ಲೂ ಆಗಿಲ್ಲ. ಮತ್ತು ಫ್ರೆಂಡ್ಸ್ ನೋಡಿ, ಸಾಗುವಾನಿ ಮರಗಳಲ್ಲಿ ಎಷ್ಟು ಚಂದ ಚಿಗುರಿದೆ ಅಂತ ನೋಡ್ತಾ ಇದ್ರೆ ಎಷ್ಟು ಖುಷಿ ಅನಿಸೋದು.
ಫ್ರೆಂಡ್ಸ್, ಇಲ್ಲೊಂದು ಹಾವು ಹೋಗ್ತಾ ಉಂಟು ನೋಡಿ, ಅಲ್ಲಿ ಕಾಣಿಸ್ತಿದೆ ಕಪ್ಪು ಲೈನ್ ಥರದ್ದು ನೋಡಿ. ನನ್ನ ಮಾತು ಕೇಳಿ ಅಲ್ಲೇ ನಿಂತು ಬಿಟ್ಟಿದೆ ಫ್ರೆಂಡ್ಸ್. ನಿಮಗೆ ಕಾಣಿಸ್ತಾ ಇದೆ ಕಪ್ಪು ಲೈನು? ನಾನು ವಿಡಿಯೋದಲ್ಲಿ ಮಾರ್ಕ್ ಮಾಡಿರ್ತೀನಿ ನೋಡಿ. ಅಲ್ಲಿ ಸೌಂಡ್ ಮಾಡಿದ್ರು ಹೋಗುವುದಿಲ್ಲ, ಅಲ್ಲೇ ಇದೆ ನೋಡಿ. ಬಾಲ ಮಾತ್ರ ಕಾಣಿಸ್ತಾ ಉಂಟು ನಮಗೆ. ನೋಡಿ ನೋಡಿ ನೋಡಿ, ಎಷ್ಟು ಕಪ್ಪು ಉಂಟು ಫ್ರೆಂಡ್ಸ್. ಇದು ನಮ್ಮನೆ ಗೇಟ್ ಹತ್ರನೇ ಇದೆ. ಇಲ್ಲಿ ನಾನು ಇವಾಗ ಬಂದ ಸಡನ್ನಾಗಿ ನೋಡಿದೆ ನಾನು, ಕೇರೆ ಹಾವು ಅಂತ ಅನ್ನಿಸ್ತಾ ಉಂಟು ನನಗೆ ಯಾಕೋವ. ಅಲ್ಲಿ ಬಾಳೆ ಹಿಂಡಲ್ಲಿದೆ. ಹೋಗ್ತಾ ಇದೆ ನೋಡಿ ಅಲ್ಲಿ. ನೋಡಿ ನೋಡಿ ನೋಡಿದ್ರೆ ಫ್ರೆಂಡ್ಸ್, ಬಾಲ ಹೋಯಿತು.
ಫ್ರೆಂಡ್ಸ್, ಅಲ್ಲೇ ಕಾಣಿಸಿದ್ದು ನಮಗೆ ಹಾವು. ಈ ಕಡೆಯಿಂದ ಬಂದರೆ ಎಲ್ಲೂ ಕಾಣಲೇ ಇಲ್ಲ, ಯಾವ ಕಡೆಗೆ ಹೋಯ್ತು ಹೇಳಿ ಗೊತ್ತಾಗೋದಿಲ್ಲ. ಅಲ್ಲೇ ಇತ್ತು ಆಗ. ನಾನು ತೋಟಕ್ಕೆ ಬಂದೆ, ಅದೇನೇ ಇಲ್ಲಿ ಅಡಿಕೆ ಮರ ಎಲ್ಲ ಮುರಿದಿತ್ತು ನೋಡಿ, ಅದನ್ನೆಲ್ಲ ಮಷೀನಲ್ಲಿ ಕಟ್ ಮಾಡಿ ಹಾಕಿದ್ದಾರೆ. ಇಲ್ಲಿ ಸಿಂಗರ್ ಕೊನೆ ಇರ್ತದೆ, ಒಂದು ದೇವರಿಗೆ ಒಂದು ಪೂಜೆ ಕೊಡೋದಕ್ಕಾಗ್ತದೆ ಅಂತ ಇದನ್ನ ಇಟ್ಟಿದ್ದಾರೆ. ಆಮೇಲೆ ಈ ಅಡಿಕೆಯನ್ನೆಲ್ಲ ತಕೊಂಡೋಗಿ ನಾವು ಕೊಳುವಿನ ಅಡಿಕೆ ಮಾಡ್ತರು, ಈ ಎಳೆ ಅಡಿಕೆಯನ್ನೆಲ್ಲ. ಹಾಗೆ ನೋಡಿ, ಇಲ್ಲೊಂದು ತೆಂಗಿನ ಮರ ಸುತ್ತೋಗಿತ್ತು, ಅದನ್ನು ಕೂಡ ಕಟ್ ಮಾಡಿ ಇಲ್ಲಿ ತೆಂಗಿನ ಮರಕ್ಕೆ ಹಾಕಿದ್ದು. ಇಲ್ಲಿ ನೋಡಿ, ಇಲ್ಲೇ ಸುತ್ತೋಗಿತ್ತು ಫ್ರೆಂಡ್ಸ್ ತೆಂಗಿನ ಮರ, ಮೊದಲಿತ್ತು, ಇವಾಗ ಸುತ್ತೋಗಿದೆ. ಬೇರೆ ಗಿಡ ನೆಡೋದಿಕ್ಕೆ ದಾದನ ಕಡೆಯವರೇ ಗುಂಡಿ ತೋಡಿದ್ದು, JCBಲಿ ತೋಡಿದ್ದಲ್ಲ ಫ್ರೆಂಡ್ಸ್, ದಾದನ ಕಡೆಯವರೇ ಕುಟಾರಿ ಆಮೇಲೆ ಪಿಕಾಸಿಯಿಂದ ಹೊಂಡ ತೆಗೆದಿದ್ದು ನೋಡಿ. ಇಲ್ಲೇ ಉಂಟು ನಮ್ಮ ಹೊಳೆ. ಇವತ್ತು ಮಳೆ ಬಿಸಿಲು ಎರಡೂ ಇದೆ. ಬಟ್ಟೆಯನ್ನು ಒಣಗಿಸೋದು, ಮತ್ತೆ ತಗೊಂಡೋಗೋದು, ಮತ್ತೆ ಒಣಗಿಸೋದು, ಮತ್ತೆ ತಗೊಂಡೋಗೋದು, ಮತ್ತೆ ಒಣಗಿಸೋದು, ಈ ಥರ ಕೆಲಸ ಆಗಿದೆ. ಆಮೇಲೆ ದಾದನ ಕಡೆಯವರು ಅಲ್ಲಿದ್ದಾರೆ ಫ್ರೆಂಡ್ಸ್ ಕೆಲಸ ಮಾಡ್ತಾ. ಅಲ್ಲೂ ಅಡಿಕೆ ಗಿಡ ತೆಂಗಿನ ಗಿಡ ನೆಡೋ ಕೆಲಸ ಮಾಡ್ತಾ ಇದ್ದಾರೆ ದಾದನ ಕಡೆಯವರು. ಹಾಗೆ ಇವಾಗ ನಾನು ಆದಷ್ಟು ಅಡಿಕೆನ ತಗೊಂಡೋಗಿ ಸೋಗೆನೆಲ್ಲ ಕೊಚ್ಚಿ ಹಾಕಿ ಹೋಗೋದು. ರಾಕಿ ಅಣ್ಣ, ರಾಕಿ ಅಣ್ಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಭಾಗದಲ್ಲಿ ಸಿಂಗರ್ಗೊನೆ ಉಂಟು, ಇಲ್ಲಿ ಉಂಟು, ಎರಡು ಸಿಂಗರ್ಗೊನೆ ಇದೆ ಅನ್ನಿಸ್ತದೆ ಇದರಲ್ಲಿ. ಆಮೇಲೆ ಅಡಿಕೆ ಕೊನೆಯನ್ನೆಲ್ಲ ತೆಗೆದೆ, ಇದು ಬಿದ್ದಿರೋದಾಗಿತ್ತು ಇದೇ ಥರದಯ್ಯ. ಇದು ಕೊನೆಗೂಡ ಇದ್ದದ್ದು ಅಡಿಕೆ ಫ್ರೆಂಡ್ಸ್. ಇದು ಫಸ್ಟ್ ಕೊಯ್ಲಿಗೆ ಸಿಗುವ ಅಡಿಕೆ, ಎಷ್ಟು ಬೆಳವಣಿಗೆ ಆಗಿದೆ. ಇದು ಎರಡನೇ ಕೊಯ್ಲಿಗೆ ಸಿಗೋದು. ಆಮೇಲೆ ಇದು ಲಾಸ್ಟ್ ಕೊಯ್ಲು, ಮೂರನೇ ಕೊಯ್ಲಿಗೆ ಸಿಗುವ ಅಡಿಕೆ ನೋಡಿ ಈ ಥರ ಬೆಳೆದಿದೆ. ಇದಂತೂ ಎಂಥದಕ್ಕೂ ಬರೋದಿಲ್ಲ, ಇದು ಸ್ವಲ್ಪ ಕೊಳು ಅಡಿಕೆಗಾರು ಬರ್ತದೆ. ಇದರಲ್ಲೂ ಅಷ್ಟೇ ಎಂಥದ್ದು ಇರೋದಿಲ್ಲ ಫ್ರೆಂಡ್ಸ್. ಫಸ್ಟ್ ಕೊಯ್ಲು ಸಿಗುವ ಅಡಿಕೆ ಮಾತ್ರ ಕೊಳು ಅಡಿಕೆ ಮಾಡ್ಬೋದು. ಇದರಲ್ಲಂತೂ ಎಂತೆಂಥದ್ದು ಇರುವುದಿಲ್ಲ ಫ್ರೆಂಡ್ಸ್. ಭಾಗ ಮಾಡಿ ತೋರಿಸ್ತೆ ನಾನು ನಿಮಗೆ ಇವಾಗ. ನೋಡಿ, ಇದು ಲಾಸ್ಟ್ ಕೊಯ್ಲು ಅಡಿಕೆ ಸಿಗೋದ್ರಲ್ಲಿ ಒಳಗಡೆಗೆ ಎಂತೆಂಥದ್ದು ಆಗಲಿಲ್ಲ ನೋಡಿದ್ರೆ, ಚಿಳ್ಳುವರೆಗೂ ಇಲ್ಲ ಫ್ರೆಂಡ್ಸ್. ನೋಡಿದ್ರ, ಇದು ಎರಡನೇ ಕೊಯ್ಲು ತೋರಿಸ್ತೇನೆ. ಇದು ನೋಡಿ ಎರಡನೇ ಕೊಯ್ಲಿಗೆ ಸಿಗುವಂಥದ್ದು. ಇದರಲ್ಲೂ ಕೂಡ ಏನೂ ಆಗಿಲ್ಲ, ಒಂಚೂರು ಲಾಸ್ಟ್ ಕೊಯ್ಲಕ್ಕಿಂತನೂ ಸೆಕೆಂಡ್ ಕೊಯ್ಲಿನ ಸ್ವಲ್ಪ ಬೆಳವಣಿಗೆ ಆಗಿದೆ. ಇದು ಕೊಳವಡಿಕೆಗೆ ಸಿಗ್ತದೆ, ತೋರಿಸ್ತೇನೆ ನಿಮಗೆ. ಇದು ನೋಡಿ ಫಸ್ಟ್ ಕೊಯ್ಲಿಗೆ ಸಿಗುವಂಥದ್ದಾಗಿತ್ತು, ಸ್ವಲ್ಪ ಬೆಳೆದಿದೆ ಅಡಿಕೆ. ನೋಡಿದ್ರೆ ಕೊಳವಡಿಕೆ ಆಗ್ತದೆ ಇದು.
ನೋಡಿ, ಈ ಥರ ಎಳೆ ಅಡಿಕೆ ನೋಡಿ ಎಷ್ಟು ಬೆಳವಣಿಗೆ ಆಗಿದೆ. ಇದು ಫಸ್ಟ್ ಕೊಯ್ಲಿಗೆ ಸಿಗುವಂಥದ್ದಾಗಿತ್ತು. ಇವತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಕೆಸನ್ ಸೊಪ್ಪಿನ ಗೊಜ್ಜು ಹಾಗೆ ಅದಕ್ಕೆ ಹಲಸಿನ ಬೇಳೆಯನ್ನು ಹಾಕಿ ಮಾಡಿದ್ವಿ. ಅದಾದಮೇಲೆ ಸಾನ್ಬಳೆಕಾಯಿ ಮತ್ತು ಹಳಸಂಡೆ ಕಾಳು ಹಾಕಿ ಸಾರು ಮಾಡಿದರು. ಆಮೇಲೆ ಅಕ್ಕು ರೈಸ್ ಆಯಿತು. ಅಕ್ಕು ರೈಸ್ ತುಂಬ ರುಚಿಯಾಗ್ತದೆ. ಹಾಗೆ ಫ್ರೆಂಡ್ಸ್ ಸೂಪರಾಗಿರ್ತದೆ ಊಟ ಮಾಡೋದಕ್ಕೂ ಕೂಡ. ಮೂರು
ಇದು ಮಾಡಿ ಹಿಂಗೆ ಮಾಡ್ತಾನೆ, ಹಿಂಗೆ ಮಾಡ್ತಾನೆ.
ಹಂಗೆ ಮಾಡಿಟ್ರು ಕಾಣ್ತದೆ.
ಕಾಣುವುದು ಇದು ಹೆಚ್ಚು ಬರ್ತದೆ.
ಇಲ್ಲ ಇಲ್ಲಪ್ಪ, ವಿಡಿಯೋ ಮಾಡ್ತಾ ಇದ್ದೆ ನಾನು.
ಇಲ್ಲಿ ನೋಡಿ ಅದ.
ಫ್ರೆಂಡ್ಸ್ ನೋಡಿ ನಮ್ಮನೆಗೆ ಹೆಂಗೆ ಮಾಡ್ರು ಕಾಣ್ತದೆ. ಅಜ್ಜಪ್ಪ ಬಂದಿದ್ದಾರೆ. ಅಜ್ಜಪ್ಪನ ಸುದ್ದಿ ಕೇಳ್ತಾ ಇದ್ರಿ ಅಲ್ವಾ ನೀವು? ನಾನು ಅಜ್ಜಪ್ಪನ ನೋಡೋಕೆ ಹೋಗ್ಬೇಕು ಅಂತಿದ್ದೆ. ಅಷ್ಟರೊಳಗೆ ಅಜ್ಜಪ್ಪ ನಮ್ಮನೆಗೆ ಬಂದು ಮುಟ್ಬಿಟ್ಟಿದ್ದಾರೆ ನೋಡಿ. ಈಗ ಬಂದು ಒಂದು ಅರ್ಧ ಗಂಟೆ ಆಯಿತು ಅಷ್ಟೇ. ಹಾಯ್ ಅಜ್ಜಪ್ಪ. ಅಜ್ಜಪ್ಪ, ಅಜ್ಜಪ್ಪಗೆ ಸಿಟ್ಟು ಬಂದಿದೆ ಫ್ರೆಂಡ್ಸ್. ಇವತ್ತು ಮಾತಾಡೋ ಮೂಡಲಿಲ್ಲ, ನಾಳೆಗೆ ಮಾತಾಡ್ಸುವನಿ ಅಲ್ಲ ಅಪ್ಪ? ನಾಳೆಗೆ ಮಾತಾಡುವನಿ ಎಲ್ಲ ಸುದ್ದಿ ಅಲ್ಲವಾ? ಹಾಂ ಹಾನು ಅಪ್ಪ ಕವಳ ಜಿಗು ಸ್ಟೈಲ್ ನೋಡಿ.
ಅದು ಕಡಿಮೆ ಇಲ್ಲ ಆಯ್ತಾ? ಬರೀ ಚಿಕ್ಕ ಎಣ್ಣೆ ಅಲ್ವಾ?
ಕೂತಲ್ಲೇ ಒಂದು ಅಪ್ಪನ ಕೆಲಸ ಶುರುವಾಗದೆ. ಊರಕ್ಕೊಂದು ದೊಣ್ಣೆ ಕೊಟ್ಟಿರ ನಾವು, ಅದೇನು ಕೈಗೆ ಹಿಡಿತದೆ ಹೇಳಿ ಕೆಲಸ ಮಾಡ್ತೀವಿ ಅವ್ರೆ.
ನಾ ಬೇಕಂತ ಹಾಕದೆ.
ಸರಿ ಆಯ್ತಾ? ಸರಿ ಆಯ್ತಾ?
ಎಲ್ಲ ಆಗ್ತದೆ.
ಹಾಂ,
ನಾ ಕಡಿಬೇಕು.
ಎಂತ ಆಗದೆ ಅದು? ಜಿಂಟು ನಮಿತದೆ ಫಸ್ಟ್ ಒಂದ್ಸಲ ಹಾಕಿದ ಹಾಕೋದಿಲ್ಲ ಅದು. ಸ್ವಲ್ಪ ಹಾಕ್ಲಿಲ್ಲ ನೀನು ಕಣೆ. ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ತೋಟಕ್ಕೆ ಅಡಿಕೆ ಮರಕ್ಕೆಲ್ಲ ನಾವು ತುತ್ತು ಸುಣ್ಣವನ್ನು ಹೊಡಿತೀವಿ ನೋಡಿ, ಅದಕ್ಕೆ ಎಲ್ಲನೂ ತಂದಿದ್ದಾರೆ ತುತ್ತು ಸುಣ್ಣ ಎಲ್ಲವನ್ನು. ಹಾಗೆ ನಿಮಗೊಂದು ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಾವು ಮಳೆಗಾಲದಲ್ಲಿ ತುತ್ತು ಸುಣ್ಣವನ್ನು ನಾವು ತೋಟ ಯಾವಾಗ ಶುರು ಮಾಡಿದ್ವಿ ನೋಡಿ ಅವತ್ತಿಂದನೇ ಹೊಡಿತಾ ಬಂದಿದ್ದೀವಿ. ಈ ಸರಿನೂ ಕೂಡ ತಂದಾಯಿತು ಫ್ರೆಂಡ್ಸ್. ಕಾಪರ್ ಸಲ್ಫೇಟ್ ನೋಡಿ, PCM ಬ್ರ್ಯಾಂಡಿಂದ ತಗೊಂಡಿದ್ದು. ಇದು ಇದ್ರಲ್ಲಿ ಫಸ್ಟ್ ಕ್ವಾಲಿಟಿ. ಇದಕ್ಕೆ ರೇಟ್ ಬಂದು 340 ಅಂತೆ ಫ್ರೆಂಡ್ಸ್. ಹೋದ ವರ್ಷ 320 ಸಿಕ್ಕಿತ್ತು, ಈ ವರ್ಷ 340, 20 ರೂಪಾಯಿ ಜಾಸ್ತಿ ಆಗಿದೆ. ಇನ್ನು ಸುಣ್ಣ ಉಂಟು, ಇದರಲ್ಲೇ ಇದೆ ಫ್ರೆಂಡ್ಸ್, ಸುಣ್ಣ ಅಲ್ಲಿ ಉಂಟು ನೋಡಿ, ಚಿಪ್ಪಿ ಸುಣ್ಣ, ಪೌಡರ್ ಅಲ್ಲ, ಚಿಪ್ಪಿ ಸುಣ್ಣನೇ ತರಿಸಿದ್ದು. ಹಾಗೆ ಫ್ರೆಂಡ್ಸ್, ಇದೆಷ್ಟಿದೆ, ತುಂಬ ಇದೆ ಇದರಲ್ಲಿ, ಸುಣ್ಣನೂ ಕೂಡ ಇದೆ ಇದರಲ್ಲಿ, ಚಿಂಪಿ ಸುಣ್ಣ. ಹಾಗೆ ಫ್ರೆಂಡ್ಸ್, ನಾವು ತೋಟಕ್ಕೆ ಈ ಥರ ಔಷಧಿಯನ್ನು ಹೊಡಿತೀವಿ. ಮತ್ತು ನೀವು ಯಾವ ರೀತಿ ಔಷಧಿನ ಹೊಡಿತೀರಿ ಅಂತ ತಿಳಿಸಿ. ಇನ್ನು ಕೆಲವು ಅಂದರೆ ಇದರಲ್ಲೆಲ್ಲ ಬೇರೆ ಬೇರೆ ವೆರೈಟೀಸ್ ಎಲ್ಲ ಇದೆ. ನಾವು ಇದು ತುತ್ತು ಸುಣ್ಣವನ್ನು ಹೊಡಿತೀವಿ. ಕೆಲವೊಬ್ಬರು ಬೇಸಿಗೆಯಲ್ಲಿ ಬಯೋಫಿಟಾ ಇದನ್ನು ಕೂಡ ಹೊಡಿತಾರೆ. ನಾವು ಅದನ್ನೆಲ್ಲ ಮಾಡೋದಿಲ್ಲ, ಯಾವಾಗಲೂ ತುತ್ತು ಸುಣ್ಣವನ್ನೇ ಅಡಿಕೆ ಮರಕ್ಕೆ ಹೊಡೆಯೋದು ಹಾಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲೋಗ್ ನಿಮಗೆ ಇಷ್ಟವಾಗಿರುತ್ತೆ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಸಿಗುವ ನಾಳೆಯ ವೀಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.